ಶ್ರೀ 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 ನಂಜಾವಧೂತ ಸ್ವಾಮೀಜಿ ಮಹಾರಾಜ್ ಕಿ ಜೈ! ನಂಜಾವಧೂತ ಸ್ವಾಮೀಜಿ ಮಹಾರಾಜ್ ಕಿ.
ಎಲ್ಲ ಆನ್ಲೈನ್ ಹೋಗ್ತಾರೆ ಸ್ವಾಮಿ, ಯಾರು ಈಗ ಅಂಗಡಿಗೆ ಬರೋದೇ ಇಲ್ಲ.
ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಸೇರಿರುವಂತ ಎಲ್ಲ ಸೂಪರ್ ಮಾರ್ಕೆಟ್ ಏನು ಇವತ್ತು ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತ ಡಾಕ್ಟರ್ ಶ್ರೀ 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 ನಂಜಾವಧೂತ ಸ್ವಾಮೀಜಿ ಎಲ್ಲರ ಮುಖಾಂತರ ಆತ್ಮೀಯವಾಗಿ ಗೌರವವಾಗಿ welcome ಮಾಡ್ತಾರೆ.
ಫ್ಯಾನ್ ಸ್ಲೋ ಮಾಡಿ.
ಆಲ್ the best, ಧನ್ಯವಾದಗಳು.
ಇಲ್ಲ ಇಲ್ಲ ಇಲ್ಲ, ಹಾಕಿ ಹಾಕಿ ಹಾಕಿ, ಅಲರ್ಜಿ ಇದೆ.
ಸ್ಮಾರ್ಟ್ ಕ್ವಿಕ್ ಅಂತ ಎಲ್ಲ ವಸ್ತುಗಳು ಒಂದೇ ಸೂರಿನಲ್ಲಿ ದೊರೆಯುವಂಥ ರೀತಿಯಲ್ಲಿ ಒಂದು ಮಾರ್ಟನ್ನು, ಸೂಪರ್ ಮಾರ್ಕೆಟನ್ನು ಇವತ್ತು ಲೋಕಾರ್ಪಣೆಗೊಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಮುನ್ರಾಜಣ್ಣವರು ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಅವರ ಮಾರ್ಗದರ್ಶನ ಭಾಳ ಮುಖ್ಯ. ಅವರು ಹೇಳ್ತಾ ಇದ್ರು, ಇವತ್ತು ಯುವಕರು ಉದ್ಯಮಶೀಲತೆಯನ್ನು ಬೆಳೆಸ್ಕೊಳ್ಬೇಕು, ಧೈರ್ಯ ಮಾಡಬೇಕು. ನಾವು ಯಾರ ಹತ್ರನೂ ಹೋಗಿ ಕೆಲಸ ಮಾಡೋದು ಬಹಳ ಮುಖ್ಯ ಅಲ್ಲ, ನಾವೇ ಉದ್ಯೋಗದಾತರಾಗಬೇಕು. ಆ ನಿಟ್ಟಿನಲ್ಲಿ ದೀಪುಗೌಡರು ಒಬ್ಬರು ರೈತನ ಮಗ ಆಗಿ ಒಂದು ಗ್ರಾಮಾಂತರ ಪ್ರದೇಶದಿಂದ ಬಂದು ತಾವೇ ಏನೋ ಒಂದು ಬಿಸ್ನೆಸ್ಸನ್ನು ಮಾಡಿಕೊಂಡು ಅದರಲ್ಲಿ ದುಡ್ಡು ಮಾಡಬೇಕು ಅನ್ನುವಂಥ ಅಪಾಪಿ ಇಟ್ಕೊಳ್ಳದೆ ಒಂದು ಇ-ಕಾಮರ್ಸ್ ಆ ರೀತಿಯ ಒಂದು ಕಂಪ್ನಿಯನ್ನು ಹುಟ್ಟಾಕಿ ಅದರ ಅಡಿನಲ್ಲಿ ಸಹಸ್ರಾರು ಗ್ರಾಹಕರನ್ನು ಷೇರ್ದಾರನ್ನಾಗಿ ಮಾಡಿ ಅವರು ಕೂಡ ಅದರ ನೇರ ಲಾಭವನ್ನು ಪಡಿಬೇಕು ಹಾಗೆ ಅಂತೇಳಿ ಆಸೆಪಟ್ಟು ಅದರ ಮುಂದುವರೆದ ಭಾಗವಾಗಿ ನೀವೆಲ್ಲ ನೋಡ್ತಾ ಇದ್ದೀರಾ. ಶಾಸಕರು ಕೂಡ ಅದನ್ನು ಹೇಳ್ತಾ ಇದ್ರು, ಯಾವುದೋ ರಾಜ್ಯದಿಂದ ಯಾವುದೋ ದೇಶದಿಂದ ಹೇಗೆ ಬ್ರಿಟಿಷರು ಬಂದು ನಮ್ಮನ್ನು ದಬ್ಬಾಳಿಕೆ ಮಾಡಿ ಆಳ್ವಿಕೆ ಮಾಡಿದ್ರು, ಆ ರೀತಿಯಲ್ಲಿ ಇವತ್ತು ಬೇರೆ ಬೇರೆ ರಾಷ್ಟ್ರದವರು ಈ ರೀತಿಯ ಮಾಲ್ ಸಂಸ್ಕೃತಿಯನ್ನು ಹುಟ್ಟಾಕಿ ಅದರಿಂದ ಏನೇನಾಯಿತು ನಿಮಗೆಲ್ಲ ಗೊತ್ತಿದೆ. ಲಕ್ಷಾಂತರ ಚಿಲ್ಲರೆ ಅಂಗಡಿಗಳು ಮುಚ್ಚಿಬಿಟ್ರು ಮತ್ತು ಆ ಸಣ್ಣ ಪುಟ್ಟ ವ್ಯಾಪಾರಿಗಳು ಬೀದಿಗೆ ಬಿದ್ದರು. ಅವ್ರಿಗೆ ಆ ಕಾಂಪಿಟೇಷನ್ ಕೊಡೋಕ್ಕಾಗೋದಿಲ್ಲ. ಹಾಗಾದಾಗ ನಮ್ಮ ದುಡ್ಡು ಯಾವುದೋ ರಾಜ್ಯದ ರಾಷ್ಟ್ರದ ವ್ಯಕ್ತಿಗೆ ಹೋಗುವಂಥದ್ದನ್ನು ನಾವು ಕೈಕಟ್ಟಿ ನೋಡುವಂಥದ್ದಾಗಿತ್ತು. ಆದರೆ ನಮ್ಮ ಯುವಕರಲ್ಲಿ ಇವತ್ತು ಆ ಧೈರ್ಯ ಬರ್ತಾ ಇದೆ, ನಾವ್ಯಾಕೆ ಈ ರೀತಿ ಮಾರ್ಟ್ಗಳನ್ನು, ಮಾಲ್ಗಳನ್ನು, ಸೂಪರ್ ಮಾರ್ಕೆಟ್ಗಳನ್ನು ಮಾಡಿ ನಮ್ಮ ಜನಗಳಿಗೆ ನೇರವಾಗಿ ಅದರ ಲಾಭವನ್ನು ಕೊಡಬಾರ್ದು ಹಾಗೆ ಅಂತ. ಇವ್ರದ್ದು ಭಾಳ ಚೆನ್ನಾಗಿದೆ ಕಾನ್ಸೆಪ್ಟು. ನೀವು ಕೊಂಡ್ಕೊಳ್ಳಿ ಮತ್ತು ಬೇರೆಯವ್ರಿಗೂ ತಿಳಿಸಿ, ಮತ್ತು ಕೊಂಡ್ಕೊಂಡಿದ್ರಲ್ಲಿ ಆದಾಯನೂ ಕೂಡ ನೀವು ವಾಪಸ್ ತಗೊಳ್ಳಿ ಹಾಗೆ ಅಂತ. ಅದರ ಆಧಾರದ ಮೇಲೇ ದೀಪುಗೌಡರು ಇವತ್ತು ಈ ಒಂದು ಸಂಸ್ಥೆಯನ್ನು ನಡೆಸ್ತಾ ಇರುವಂಥದ್ದು. ಹಾಗಾಗಿ ಸಹಸ್ರಾರು ಜನ ಅವ್ರ ಮೇಲೆ ವಿಶ್ವಾಸ ಇಟ್ಟು ನಾಡಿನಾದ್ಯಂತ ಅವ್ರ ಕಂಪ್ನಿಗೆ ಸದಸ್ಯರಾಗಿ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕೇವಲ ಈ ರಾಜ್ಯದಲ್ಲಿ ಅಷ್ಟೇ ಅಲ್ಲ ಈ ಸಂಸ್ಥೆ, ಈಗಾಗಲೇ ರಾಜಸ್ಥಾನದಲ್ಲಿ, ಬೇರೆ ಬೇರೆ ಡೆಲ್ಲಿನಲ್ಲೂ ಕೂಡ, ಡೆಲ್ಲಿನಲ್ಲಿ, ಉತ್ತರ ಭಾರತದ ಹಲವಾರು ರಾಷ್ಟ್ರಗಳಲ್ಲಿ ಈ ಥರದ ಸಂಸ್ಥೆಯನ್ನು ಮಾಡಿ ಅವರು ಯಶಸ್ವಿಯಾಗಿದ್ದಾರೆ. ಮತ್ತು ಈ ಒಂದು ಮಾರ್ಟ್ ಇದನ್ನು ಈಗಾಗಲೇ ರಾಜಸ್ಥಾನದಲ್ಲೂ ಕೂಡ ಅವರು ಮಾಡಿದ್ದಾರೆ, ಅಲ್ಲಿ ಕೂಡ ನಡೀತಾ ಇದೆ. ಇನ್ನು ಕೆಲವೇ ವರ್ಷ, 3 ವರ್ಷದಲ್ಲಿ 100 ಈ ರೀತಿಯ ಸೂಪರ್ ಮಾರ್ಕೆಟ್ ಅಥವಾ ಮಾರ್ಟ್ಗಳನ್ನು ಮಾಡಬೇಕು ಅನ್ನುವಂಥ ಅವರ ಉತ್ಸಾಹ ಮೆಚ್ಚುವಂಥದ್ದು ಮತ್ತು ಬೇರೆ ಯುವಕರು ಕೂಡ ಮಾದರಿ ಆಗುವಂಥದ್ದು. ಅದಾಗಲಿ ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಭಗವಂತ ಆ ಶಕ್ತಿಯನ್ನು ಅವ್ರಿಗೆ ನೀಡಲಿ ಹಾಗೆ ಅಂತೇಳಿ ತುಂಬು ಹೃದಯದಿಂದ ಹಾರೈಸ್ತೇನೆ.
ಸ್ಮಾರ್ಟ್ ಕ್ವಿಕ್ ಅಂತೇಳಿ ಒಂದು ಸೂಪರ್ ಮಾರ್ಕೆಟ್ನ ಇವತ್ತು ಪರಮ ಪೂಜ್ಯ ನಂಜಾವಧೂತ ಮಹಾಸ್ವಾಮಿಗಳ ಕೈಲಿ ಉದ್ಘಾಟನೆ ಮಾಡಿಸಿದ್ದಾರೆ. ಈಗಾಗಲೇ ಉತ್ತರ ಭಾರತದ ಜೈಪುರದಲ್ಲಿ ಒಂದು ಶಾಖೆನ ತೆರೆದಿದ್ದಾರೆ. ಈ ಭಾಗದಲ್ಲೆಲ್ಲ ಮಧ್ಯಮ ವರ್ಗದ ಜನ ವಾಸ ಮಾಡೋ ಪ್ರದೇಶ, ಇದರ ಅವಶ್ಯಕತೆ ಇದೆ. ಈಗಾಗಲೇ ಅನೇಕ ಮಾರ್ಟ್ಗಳು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದೆ. ಆನ್ಲೈನಲ್ಲಿ ಭಾಳಷ್ಟು ಜನ ಬೇಕಾದಂಥ ಸಾಮಗ್ರಿಗಳನ್ನ ಬುಕ್ ಮಾಡಿ ತರಿಸ್ಕೊತಾ ಇದ್ದಾರೆ. ಆದರೆ ದೀಪಗೌಡರದ್ದು ಒಂದು ವಿಶೇಷ ಏನೆಂದರೆ, ಪ್ರತಿ ಪರ್ಚೇಸ್ಗೂ ಕ್ಯಾಶ್ ಬ್ಯಾಕ್ ಇದೆ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಅವರೊಂದು ವಿಷನ್ ಇಟ್ಕೊಂಡಿದ್ದಾರೆ, ಇನ್ನು 3 ವರ್ಷದಲ್ಲಿ 100 ಸೂಪರ್ ಮಾರ್ಕೆಟ್ ತೆಗಿಬೇಕು ಅಂತ. ಅವರ ಏನು ಕಲ್ಪನೆ ಇದೆ ಅದು ಈಡೇರಲಿ. ಸ್ವಾಮಿಗಳ ಆಶೀರ್ವಾದ ಇದೆ, ಭಗವಂತನ ಆಶೀರ್ವಾದ, ಅವ್ರ ತಂದೆ ತಾಯಿ ಆಶೀರ್ವಾದ ಅವ್ರ ಮೇಲೆ ಇರಲಿ. ನಾನು ಈ ಕ್ಷೇತ್ರದ ಶಾಸಕನಾಗಿ ನಮ್ಮ ಸಂಪೂರ್ಣ ಸಹಕಾರ ಸಹಾಯ ಅವ್ರ ಜೊತೆಗಿದ್ದು ನಿಮ್ಮ ಯಶಸ್ವಿಗೆ ನಾವು ಕೂಡ ಕೈ ಜೋಡಿಸ್ತೀವಿ ಅಂತ ಈ ಶುಭ ಸಂದರ್ಭದಲ್ಲಿ ಹೇಳಿಸ್ತೇನೆ. ಸ್ವಾಮೀಜಿಗಳು ಯಾವುದು ಉದ್ಘಾಟನೆ ಮಾಡಿದಾರೋ ಅವೆಲ್ಲ ಯಶಸ್ವಿ ಕಂಡಿವೆ. ಮುಕ್ತ ಮನಸ್ಸಿನಿಂದ ಯಾರೋ ಒಬ್ಬ ಯುವಕನಿಗೆ ಪ್ರೋತ್ಸಾಹ ಮಾಡಿದರೆ ಅದು ಬೆಳೆದು ಉತ್ತುಂಗಕ್ಕೆ ಏರುವಂಥ ಉದಾಹರಣೆಗಳನ್ನ ನಾವು ನೋಡಿದ್ದೀವಿ. ಅದೇ ರೀತಿ ನಮ್ಮ ಸ್ನೇಹಿತರು ವೆಂಕಟೇಶ್ ಅಂತ ಈ ಭಾಗದಲ್ಲಿ ಕಾರ್ಖಾನೆ ಇಟ್ಟಿದ್ದಾರೆ. ಸುಮಾರು ಒಂದು 400 ಜನಕ್ಕೆ ಉದ್ಯೋಗ ಕೊಟ್ಟು ವಿಶಿಷ್ಟ ಮತ್ತು ವಿಭಿನ್ನವಾದಂಥ ಕಾರ್ಖಾನೆ, ಎಲ್ಲ ಎಕ್ಸ್ಪೋರ್ಟ್, ಏರ್ಪೋರ್ಟ್, ಏರೋಸ್ಪೇಸ್ಗೆ ಬೇಕಾದಂಥ ಮೆಡಿಕಲ್ಗೆ ಬೇಕಾದಂಥ ಪಾರ್ಟ್ಸ್ನ ಮಾಡ್ತಾರೆ. ಅವರು ಕೂಡ ಇವತ್ತು ಶುಭ ಕೋರಿದ್ದಾರೆ. ಸ್ವಾಮೀಜಿಗಳ ಆಶೀರ್ವಾದ ಪಡೆದಿದ್ದಾರೆ ದೀಪುಗೌಡ್ರೆ, ನಿಮಗೆ ಶುಭವಾಗಲಿ. ನಿಮ್ಮ ಆಸೆಗಳು, ನಿಮ್ಮ ಕಲ್ಪನೆಗಳು, ನೀವೇನು ವಿಷನ್ ಇಟ್ಕೊಂಡಿದ್ದೀರೋ ಆ ವಿಷನ್ನು ಈಡೇರಲಿ ಅಂತ ನಾನು ಕೂಡ ಶುಭ ಕೋರ್ತೀನಿ. ಧನ್ಯವಾದಗಳು.
ಒಬ್ಬ ಹಳ್ಳಿಯಿಂದ ರೈತನ ಮಗನಾಗಿ ಹುಟ್ಟಿ ಎಲ್ಲರೂ ಇಲ್ಲಿ ಹಳ್ಳಿಯಿಂದ ಬಂದು ಸಾಮಾನ್ಯವಾಗಿ ಇಂಡಸ್ಟ್ರಿಯಲಿಸ್ಟು ಅದು ಚಿಕ್ಕ ಚಿಕ್ಕ ವ್ಯವಹಾರಗಳನ್ನು ಮಾಡೋದು ನೋಡಿದ್ವಿ. ಇವರು ತುಂಬ ಧೈರ್ಯ ಮಾಡಿ ಯುವಕರು ಈ ಲೆವೆಲ್ಗೆ ಕೈ ಇಟ್ಟು ಮುಂದೆ ಬರ್ತಾ ಇರೋದು ಕನ್ನಡಿಗ, ಮೊಟ್ಟ ಮೊದಲ ಕನ್ನಡಿಗ ಅಂತ ಹೇಳ್ಬೋದು. ಇವರು ಇದೇ ನಿಟ್ಟಿನಲ್ಲಿ ಮುಂದೆ ಹೋಗ್ತಾ ಬರೀ ಇಂಡಿಯಾದಲ್ಲೆಲ್ಲ ಆಲ್ ಓವರ್ ಇಂಡಿಯಾ ಬಿಟ್ಟು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಲಿ ಅಂತ ಹಾರೈಸ್ತಾ ನಾನು ಆಶಿಸ್ತೀನಿ ಅವರಿಗೆ. ಅವರು ಖಂಡಿತವಾಗಿ ಇಷ್ಟು ನಿಟ್ಟಿನಲ್ಲಿ ಬಂದಿರುವಾಗ ನೋಡಿದ್ರೆ ಮಾಡೇ ಮಾಡ್ತಾರೆ ಅಂತ ಒಂದು ಧೈರ್ಯ ಇದೆ. ಯಾಕಂದರೆ ಅವರು ಮಾಡ್ತಿರುವಂಥ ಒಂದು ವರ್ಕ್ ಪ್ರತಿಯೊಬ್ಬ ಮನುಷ್ಯನು ಬೇಕಾದಂಥ ವಿಷಯ. ಅಂದರೆ ಇವತ್ತಲ್ಲ ನಾಳೆ ಕೊನೆ ತನಕನೂ ಕೂಡ ನಿರಂತರವಾಗಿ ಬೇಕಾದಂಥ ವಿಷಯಗಳು ಮಾಡ್ತಾ ಇರೋದವರು, ಅವ್ರ ವಸ್ತುಗಳಿರೋದು, ಅವರು ನಿಟ್ಟಲ್ಲಿ ಹೋಗ್ತಾ ಇರೋದು ತುಂಬ ಚೆನ್ನಾಗಿದೆ. ದೀಪಗೌಡರು ಒಳ್ಳೇದಾಗುತ್ತೆ, ಇದೇ ನಿಟ್ಟಲ್ಲಿ ಮುಂದೆ ಹೋಗಿ ಇಂಟರ್ನ್ಯಾಷನಲ್ ಲೆವೆಲ್ಗೆ ಬನ್ನಿ, ಬೆಳೀರಿ, ಆಗುತ್ತೆ ಅಂತ ಹೇಳಿ ನಾನು ಹಾರೈಸ್ತೀನಿ.
ಸ್ಮಾರ್ಟ್ ಕ್ವಿಕ್ ಸೂಪರ್ ಮಾರ್ಕೆಟ್ ಉದ್ಘಾಟನೆ ಇವತ್ತಿತ್ತು. ಅದಕ್ಕೆ ನಮ್ಮ ನಂಜಾವಧೂತ ಮಹಾಸ್ವಾಮೀಜಿಗಳು ಹಾಗೆ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ನಮ್ಮ ಮುನ್ರಾಜಣ್ಣವರು ಇವತ್ತು ಅಧಿಕೃತವಾಗಿ ಒಂದು ಚಾಲನೆ ಕೊಟ್ಟಿದ್ದಾರೆ. ನಾವು ಆಲ್ರೆಡಿ ಸುಮಾರು ಒಂದು 10 ವರ್ಷದಿಂದ ನಾವು ಆನ್ಲೈನ್ ಬಿಸ್ನೆಸ್ಸನ್ನು ಮಾಡ್ಕೊಂಡು ಬಂದಿದ್ವಿ. ಈಗ ನಾವು ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಒಂದು ಗ್ರಾಸರಿ ಇರ್ಬೋದು, ಒಂದು ಮೆಡಿಷನ್ ಇರ್ಬೋದು, ಬಟ್ಟೆ ಇರ್ಬೋದು, ಪ್ರತಿಯೊಂದು ಕೂಡ ಇವತ್ತು ನಿಮಿಷ ನಿಮಿಷಗಳಲ್ಲಿ ಇವತ್ತು ನಮ್ಮ ಮನೆಗೆ ತಲುಪ್ತಾ ಇದೆ. ಇಷ್ಟೊಂದು ದೊಡ್ಡ ಒಂದು ಕಾಂಪಿಟೇಷನ್ ಇದೆ. ನಾವು ಕೂಡ ಅದರ ಕಾಂಪಿಟೇಷನ್ ಜೊತೆಗೆ ನಾವು ಕೂಡ ನಮ್ಮ ಒಂದು ಬಿಸ್ನೆಸ್ಸನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಬೇಕು. ಹಾಗಾಗಿ ನಾವು ಕೂಡ ಇನ್ನು ಮುಂದಕ್ಕೆ ನಮ್ಮ ಒಂದು ಗ್ರಾಹಕರುಗಳಿಗೆ ಆನ್ಲೈನ್ ಇತ್ತು, ಆನ್ಲೈನಲ್ಲಿ ನಾವೊಂದು ನೆಕ್ಸ್ಟ್ ಡೇ ಡೆಲಿವರಿ ಇಲ್ಲ ಸೇಮ್ ಡೇ ಡೆಲಿವರಿ ಅಂತ ಮುಂಚೆ ಇತ್ತು ನಮ್ಮದು. ಸೊ ಈಗ ನಾವು ಪ್ರತಿಯೊಂದು ಏರಿಯಾ ವೈಸ್ ಒಂದು ಸೂಪರ್ ಮಾರ್ಕೆಟ್ಗಳನ್ನ ಶುರು ಮಾಡ್ತಿದ್ದೀವಿ. ಅದನ್ನು ಮೊದಲನೇ ಸೂಪರ್ ಮಾರ್ಕೆಟ್ ಇವತ್ತು ನಮ್ಮ ಒಂದು ಹೆಗ್ಗನಹಳ್ಳಿ ಮೈನ್ ರೋಡು ಸುಂಕದಕಟ್ಟೆನಲ್ಲಿ ಇವತ್ತು ಅಧಿಕೃತವಾಗಿ ಚಾಲನೆ ಆಗಿದೆ. ಭಾಳ ಖುಷಿಯಾದಂಥ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಒಂದು ಸ್ಮಾರ್ಟ್ ಕ್ವಿಕ್ ಸಂಸ್ಥೆನಲ್ಲಿ ಯಾವುದೇ ಒಬ್ಬ ನಮ್ಮ ಒಂದು ಗ್ರಾಹಕ ಏನೇ ಒಂದು ವಸ್ತುನ ಪರ್ಚೇಸ್ ಮಾಡಿದ್ರೂ ಕೂಡ 365 ದಿನ ಅವರು ಅದ್ರ ಮೇಲೆ ಪ್ರತಿಯೊಂದು ಒಂದು ಕ್ಯಾಶ್ ಬ್ಯಾಕನ್ನು ತಗೊಳ್ಬೋದು. ಸೊ ಏನಾಗುತ್ತೆ, ನಮಗೆ ಬರ್ತಾ ಇರೋಂಥ ಒಂದು ಲಾಭ ಏನಿದೆ ಅದರಲ್ಲಿ 80% ಒಂದು ಲಾಭಾಂಶನ ನಮ್ಮ ಒಂದು ಗ್ರಾಹಕರಿಗೆ ವಾಪಸ್ ಕೊಡ್ತಾ ಇದೀವಿ. ಆ ಗ್ರಾಹಕರು ನಮ್ಮ ಹತ್ರನೇ ಉಳಿಬೇಕು, ನಮ್ಮ ಹತ್ರನೇ ನಿರಂತರವಾಗಿ ಪರ್ಚೇಸ್ ಮಾಡಬೇಕು ಅನ್ನೋದು ಒಂದೇ ಉದ್ದೇಶ ಇಟ್ಕೊಂಡು, ಏನಕ್ಕೆ ಅಂದರೆ ಇವತ್ತು ತುಂಬ ಕಾಂಪಿಟೇಷನ್ ಇದೆ ಹೊರಗಡೆ. ಸೊ ಆ ಒಂದು ಕಾಂಪಿಟೇಷನ್ನ ನಾವು ಕೂಡ ಫೇಸ್ ಮಾಡಬೇಕು ಅಂತ ಹೇಳಿದ್ರೆ ಗ್ರಾಹಕರೇ ನಮಗೆ ಮುಖ್ಯ. ಹಾಗಾಗಿ ನಮ್ಮ ಜೊತೆ ಈಗ ಆಲ್ರೆಡಿ ನಾವು ಶುರು ಮಾಡಿ ಇಷ್ಟು ಒಂದೂವರೆ ಕಾಲು ವರ್ಷ ಜರ್ನಿನಲ್ಲಿ ಒಂದು 35,000 ರಿಂದ 40,000 ಜನ ಗ್ರಾಹಕರು ನಮ್ಗೆ ಆಲ್ರೆಡಿ ಆಲ್ ಓವರ್ ಇಂಡಿಯಾ ಇದ್ದಾರೆ. ಇದನ್ನು ನೆಕ್ಸ್ಟ್ ಒಂದು ವರ್ಷದೊಳಗಡೆ ಒಂದು 10 ಲಕ್ಷದಿಂದ 50 ಲಕ್ಷ ಗ್ರಾಹಕರನ್ನ ತೊಗೊಂಬರ್ಬೇಕು. ಅದಾದಮೇಲೆ ನೆಕ್ಸ್ಟ್ ಒಂದು ಮಾರ್ಚ್ ಒಳಗಡೆ ಒಂದು 10 ಸೂಪರ್ ಮಾರ್ಕೆಟನ್ನು ಬೇರೆ ಬೇರೆ ಜಾಗದಲ್ಲಿ ಮತ್ತು ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ತೆಗಿಬೇಕು ಅಂತ ಇಟ್ಕೊಂಡಿದ್ವಿ. ಇವತ್ತು ಅಧಿಕೃತವಾಗಿ ಚಾಲನೆ ಸಿಕ್ಕಿದೆ. ಇವತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂಥ, ಸಪೋರ್ಟ್ ಮಾಡಿದಂಥ ಎಲ್ರಿಗೂ ಕೂಡ ಈ ಒಂದು ಸಮಯದಲ್ಲಿ ನನ್ನ ಒಂದು ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ, ನಮ್ಮ ಎಲ್ಲ ಗ್ರಾಹಕರು ಇಷ್ಟು ಈ ಮಟ್ಟಕ್ಕೆ ಈ ಒಂದು ಸಂಸ್ಥೆ ಬೆಳಿಬೇಕಾದ್ರೆ, ನಾವೆಲ್ಲ ಬೆಳಿಬೇಕಾದ್ರೆ ಮೊದಲನೇದಾಗಿ ನಮ್ಮ ಒಂದು ಗ್ರಾಹಕರ ಇದಕ್ಕೆಲ್ಲ ಮುಖ್ಯ. ಅವ್ರಿಗೂ ಕೂಡ ವಂದನೆ ಮತ್ತು ಧನ್ಯವಾದಗಳನ್ನ ತಿಳಿಸ್ತಾ, ನಮ್ಮ ಸ್ವಾಮೀಜಿಯವರ ಅವರ ಆಶೀರ್ವಾದ, ಅವರ ಒಂದು ಸಪೋರ್ಟು, ಹಾಗೆ ನಮ್ಮ ಶಾಸಕರಾದಂಥ ಮುನ್ರಾಜ್ ಸರ್ ಹೇಳಿದ್ರು, ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ಮಾಡಿ ಅಂತ. ಹಾಗಾಗಿ ಒಂದು ದೊಡ್ಡ ಮಟ್ಟಕ್ಕೆ ಈ ಒಂದು ಸಂಸ್ಥೆನ ತೊಗೊಂಡೋಗ್ಬೇಕು, ಬರೀ ಇಂಡಿಯಾ ಅಲ್ಲ, ವರ್ಲ್ಡ್ ವೈಡ್ ಈ ಒಂದು ಬಿಸ್ನೆಸ್ನ ತೊಗೊಂಡೋಗ್ಬೇಕು, ಈ ಒಂದು ಸಂಸ್ಥೆನ ತೊಗೊಂಡೋಗ್ಬೇಕು ಅಂದ್ಕೊಂಡು ಕೆಲಸ ಮಾಡ್ತಿದ್ವಿ. ಹಾಗೆ ನಮ್ಮ ಎಲ್ಲ ಮಾಧ್ಯಮ ಮಿತ್ರರ ಸಹಕಾರ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತೇನೆ.